ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ದುಡಿದವರಲ್ಲ ಅವರು. ಏನೋ ಒಂದು ಸೇವಾ ಮಾಡಬೇಕು, ಈ ಸಂಸ್ಥೆಯಿಂದ ನಮಗೇನು ಒಳ್ಳೇದಾಗ್ತೈತಿ ಅಂತಕ್ಕಂಥ ಭಾವನೆಯನ್ನು ಇಟ್ಟುಕೊಂಡು ಏನು ಸೇವಾ ಮಾಡಿದಾರಲ್ಲ, 10 ವರ್ಷ ಮಾಡಿದಾರೋ, 12 ವರ್ಷ ಮಾಡಿದಾರೋ, 15 ವರ್ಷ ಮಾಡಿದಾರೋ, ಅವರಿಗೆ ಅನುದಾನವನ್ನು ಸಿಕ್ಕಿದ್ ನೋಡಿದ್ರೆ ಖುಷಿ ಅಂತ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಸಂಸ್ಥೆಯೊಳಗೆ ನೆರವೇರಿಸ್ತಿರೋದು ನಮಗೂ ಸಂತೋಷ ಅನ್ನಿಸ್ತಾ ಇದೆ. ದಕ್ಷ ಆಡಳಿತಗಾರಿಯಾಗಿರ್ತಕ್ಕಂಥ ನಮ್ಮ ಮೇಡಮ್ ಅವರು ಸಹಿತ ನಮ್ಮ ಸಂಗಮೇಶ್ವರ ಸಂಸ್ಥೆ ಮೇಲೆ ಅಷ್ಟೇ ಪ್ರೀತಿ ಗೌರವ ಇಟ್ಟಿರ್ತಕ್ಕಂಥವ್ರು. ಯಾಕಂದ್ರೆ ಸಂಘ ಸಂಸ್ಥೆಗಳು, ಪ್ರೈವೇಟ್ ಸಂಘ ಸಂಸ್ಥೆ ನಡೆಸೋದಪ್ಪ ಅಂತಂದ್ರೆ ಅದು ಒಂದು ಸವಾಲಿನ ಒಂದು ಸುದ್ದಿ ಅಂತಕ್ಕಂಥ ಮಾತನ್ನು. ಇವತ್ತು ಒಂದು ಮನೆಯೊಳಗೆ 4 ಮಕ್ಳು ಇದ್ರಪ್ಪ ಅಂತಂದ್ರೆ ಅವ್ರ ಮನೆಯೊಳಗೆ ಹಿಡಿಯೋದಿಲ್ಲ. ಇಲ್ಲಿ ಇರ್ತಕ್ಕಂಥ ನೀವೆಲ್ಲ ಶಿಕ್ಷಕರಿದ್ದೀರಿ, ಶಿಕ್ಷಕಿಯರಿದ್ದೀರಿ, ನಿಮ್ಮ ಮಕ್ಕಳು ಸಹಿತ ನೀವು ಮನೆಗೆ ಹಿಡಿಯೋಕ್ಕಾಗೋದಿಲ್ಲ. ಆದ್ರೆ ಸಾಲಿಗೆ ಬಂದ ಮೇಲೆ ಬೇರೆ ಮಕ್ಕಳು ಸಹಿತ ನೀವು ಹಿಡಿಬೇಕಾಗ್ತೈತಿ. ಅಷ್ಟು ತಾಳ್ಮೆ ಇರ್ತಕ್ಕಂಥ ಯಾರಾದ್ರೂ ಶಿಕ್ಷಕರಿದ್ದಾರಪ್ಪ ಅಂತಂದ್ರೆ ಅದು ಪ್ರಾಥಮಿಕ ಶಾಲೆಯ ಶಿಕ್ಷಕರು ಮಾತ್ರ ಅಂತಕ್ಕಂಥ ಮಾತನ್ನು ಇಲ್ಲಿ ಗೌರವದಿಂದ ಹೇಳ್ಬೇಕಾಗ್ತಾ ಇದೆ. ಅಂಥವ್ರನ್ನು ಇವತ್ತು ಗುರುತಿಸಿ ಆದರ್ಶ ಶಿಕ್ಷಕರನ್ನು ಪ್ರಶಸ್ತಿಯನ್ನು ತೆಗೆದುಕೊಂಡಿರ್ತಕ್ಕಂಥ ಎಲ್ಲ ಶಿಕ್ಷಕ ವೃಂದರು ಸನ್ಮಾನ, ನಿವೃತ್ತಿ ಹೊಂದಿರತಕ್ಕಂಥ ಶಿಕ್ಷಕರಿಗೆ ಸನ್ಮಾನ, ಈ ಎಲ್ಲ ಕಾರ್ಯಕ್ರಮವನ್ನು ಇವತ್ತಿನ ದಿವಸ ನೀವು ಹಮ್ಮಿಕೊಂಡಿದ್ದು ನೋಡಿದ್ರೆ ಬಹಳ ಸಂತೋಷ ಅನಿಸ್ತಾ ಇದೆ. ಇನ್ನೂ ಸಹಿತ ಸಾಧನೆ ಮಾಡ್ತಕ್ಕಂಥ ಶಿಕ್ಷಕ ವೃಂದದವರು ಇಂಥ ದಿನಮಾನದೊಳಗ ಈ ಎಲ್ಲ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚು ಉತ್ತಮೋತ್ತಮವಾಗಿ ನಮ್ಮೆಲ್ಲ ರವಿ ಅಣ್ಣರ ಸ್ಕೂಲು ನಮ್ಮ ಸ್ಕೂಲು ಒಂದೇ ವರ್ಷ ಒಂದು ಅನುದಾನವನ್ನು ಗೊಂಡಿದೆ. ಅವರೆಲ್ಲರೂ ಸಹಿತ ಅವರು ಗೊತ್ತೈತಿ, ಇವಾಗ ಸಂಸ್ಥಾನ ನಡೆಸೋದಪ್ಪ ಅಂತಂದ್ರೆ ಅದು ಹೇಳಕ್ಕಾಗೋದಿಲ್ಲ. ಅಷ್ಟು ಕಷ್ಟಪಟ್ಟು ಅವರು ಸಹಿತ ಸಂಸ್ಥೆ ನಡೆಸ್ತಾರ. ಅಂತ ಒಂದು ಸಂಸ್ಥೆ ಯಾವುದೂ ಕಪ್ಪು ಚುಕ್ಕೆಗಳಿಲ್ಲದೆ ಶಿಕ್ಷಕರಿಗೆ ಪ್ರೀತಿ ಗೌರವದಿಂದ ಅವರಿಗೆ ಆದರ್ಶವಾಗಿರ್ತಕ್ಕಂಥ ಎಲ್ಲ ಅನುದಾನದ ಸಲಹೆ ಸಹಕಾರವನ್ನು ಕೊಟ್ಟುವಂಥ ಕೆಲಸ ಇವತ್ತು ನಮ್ಮೆಲ್ಲ ಅನುದಾನಗೊಂಡಿರ್ತಕ್ಕಂಥ ಸಂಸ್ಥೆಗಳು ನೆರವೇರ್ತಾ ಇದ್ದಾವೆ. ನಮ್ಮ ಹುನಗುಂದ ತಾಲೂಕು ಹಾಗೂ ಇಳಕಲ್ ತಾಲೂಕಿನೊಳಗೆ ಅನೇಕ ಸಂಘ ಸಂಸ್ಥೆಗಳು ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸ್ತಾ ಇದ್ದಾವೆ. ಅಲ್ಲಿರ್ತಕ್ಕಂಥ ಶಿಕ್ಷಕರು ಸಹಿತ ಅಷ್ಟೇ ಗೌರವದಿಂದ ಇದು ನನ್ನ ಮನೆ, ನನ್ನ ಶಾಲೆ, ನಮ್ಮ ಮಕ್ಕಳು ಅಂತಕ್ಕಂಥ ಮಾತನ್ನು ಗುರುತಿಸಿ ಈ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮ ಸಂಸ್ಥೆಗೆ ಕೀರ್ತಿ ಹೆಸರು ತೆಗೆದುಕೊಂಡು ಬರುವಂಥ ನೀವೆಲ್ಲ ಶಿಕ್ಷಕರ ಕೆಲಸ ಮಾಡ್ತೀರಿ ಅಂತ ಕೆಲಸವನ್ನು ಹೀಗೆ ಸೇವೆಯನ್ನು ಮಾಡ್ಕೊಂತ ಮುಂದುವರಿಸಿರಿ. ನಿಮ್ಮ ಬರ್ತಕ್ಕಂಥ ಎಲ್ಲ ಕಾಲಮಾನದೊಳಗೆ ಎಲ್ಲವೂ ಸಹಿತ ಸರ್ಕಾರದ ಸಹಾಯ ಸಹಕಾರ ಸಹಿತ ನಿಮಗೆಲ್ಲ ಒದಗುವಂಥ ಕೆಲಸ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ,
ಆ ಮಗುವಿಗೆ ಭವಿಷ್ಯವನ್ನ ಕೊಡುವಂತಹ ಶಾಲೆಗಳು ಒಳ್ಳೆಯ ಒಂದು ವಾತಾವರಣವನ್ನು ಹೊಂದಿರಬೇಕು, ಒಳ್ಳೆಯ ಕಟ್ಟಡ ಇರಬೇಕು, ಸುಸಜ್ಜಿತವಾಗಿ ಇರಬೇಕು, ಅಲ್ಲಿ ಯಾವುದೇ ಅವಘಡಗಳು ಸಂಭವಿಸದಂತೆ ಇರುವಂತಹ ಮಟೀರಿಯಲ್ಸ್ ಅನ್ನು ಹೊಂದಿರಬೇಕು, ಪುಸ್ತಕಗಳಿರಬೇಕು, ಹೀಗೆ ಬೇರೆ ಬೇರೆ ರೀತಿಯಾದಂತಹ ಎಲ್ಲ ಫೆಸಿಲಿಟಿಯನ್ನ ಅದು ಹೊಂದಿರಬೇಕಾಗತ್ತೆ. ನಿರಂತರವಾಗಿ ಅವಿಚ್ಛಿನ್ನವಾಗಿ ನಡ್ಕೊಂಡು ಬಂದಿರುವಂಥದ್ದು, ಅವಿಚ್ಛಿನ್ನವಾಗಿ ನಡೆಸೋದು ದೊಡ್ಡ ಚಾಲೆಂಜ್. ಕೆಲವೊಂದಿಷ್ಟು ಅಲ್ಲಿ ಇರುವಂತಹ ಶಿಕ್ಷಕರು ಕೂಡ ಬಹಳಷ್ಟು ಡೆಡಿಕೇಟೆಡ್ ಆಗಿ ತಮ್ಮ ಜೀವನವನ್ನ ತೇಯ್ದು ತೇಯ್ದು ಕೂಡ ಕೆಲಸ ಮಾಡಿದಂಥವ್ರು ಅದಾರ. ಅದಕ್ಕೆ ಹೇಳ್ತಾ ಇದ್ರಲ್ಲ, ಇಲ್ಲಿ ಸೇವೆಗಾಗಿ ಬಂದಂತಹ ಶಿಕ್ಷಕರು ಬಹಳಷ್ಟು ಅದಾರ. ಅವರ ಪರಿಸ್ಥಿತಿ, ಮನೆ ಪರಿಸ್ಥಿತಿಯನ್ನ ಒಂದ್ ಕಡೆ ನೆನೆಸ್ಕೊಂಡು ಎಷ್ಟಾದ್ರೂ ಆಗ್ಲಿ ನಮ್ಗೊಂದು ನೌಕರಿ ಐತಿ, ಅದರಿಂದ ನಮ್ಮ ಒಂದು ಮನೆಯನ್ನು ನಾವು ನಿರ್ವಹಿಸೋನು, ಅವ್ರಿಗೂ ಒಂದು ಆಸರೆ ಆಗಿರೋನು ಅಂತನ್ನುವಂಥ ಶಿಕ್ಷಕರು ಕೂಡ ನಾವಿಲ್ಲಿ ಇರ್ತೀವಿ. ಅದಕ್ಕೆ ಇಲ್ಲಿ ಅನುದಾನಿತ ಶಾಲೆ ಎಲ್ಲ ಶಿಕ್ಷಕರು ನಮ್ಮ ಸಮಸ್ಯೆಗಳೇನದಾವು, ಆ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿಕ್ಕೆ ಒಂದು ವೇದಿಕೆಯನ್ನ ಮಾಡ್ಕೊಂಡು ಅದನ್ನ ಇನ್ನೊಮ್ಮೆ ಮಾಡ್ಕೊಳ್ಳೋನು ಅಂತ ಮಾಡ್ಕೊಂಡಾರ ಅವರು. ಇಲ್ಲಿ ಬರೀ ಸಮಸ್ಯೆಗಳು ಬೇಡ, ನಾವು ಖುಷಿಯಾಗಿರೋಣ, ನಮ್ಮಲ್ಲಿರುವಂಥ ಒಳ್ಳೆ ಕೆಲಸ ಮಾಡಿರುವಂಥ ಶಿಕ್ಷಕರನ್ನ ಗುರುತಿಸೋನು, ಪ್ರತಿಭಾನ್ವಿತ ಶಿಕ್ಷಕರನ್ನ ಗುರುತಿಸೋನು ಅಂತ ಹೇಳಿ ಅವರೇ ಆದಂಥ ಅವ್ರ ವ್ಯವಸ್ಥೆ ಒಳಗೆ ತಾಲೂಕಾ ಮಟ್ಟದಲ್ಲಿ ಒಳ್ಳೆ ಶಿಕ್ಷಕರನ್ನ ಗುರುತಿಸ್ಕೊಂಡಾರ, ಜಿಲ್ಲಾ ಮಟ್ಟದಲ್ಲಿ ಗುರುತಿಸ್ಕೊಂಡಾರ, ರಾಜ್ಯ ಮಟ್ಟದಲ್ಲಿ ಗುರುತಿಸುವಂತ ಕೆಲಸ ಮಾಡ್ಯಾರ. ಎಲ್ಲೋ ಕೆಲವೊಂದಿಷ್ಟು ಕಡೆ ಬಹಳ ದೊಡ್ಡದಾಗಿರುವಂತ ವ್ಯವಸ್ಥೆಯೊಳಗ ಕೆಲವೊಂದಿಷ್ಟು ಶಿಕ್ಷಕರನ್ನ ನಾವು ಮರ್ತು ಹೋಗುವಂತ ಸಂದರ್ಭ ಇರ್ತೈತಿ. ನಾನು ಕೂಡ ಜಿಲ್ಲಾ ಶಿಕ್ಷಣಾಧಿಕಾರಿಗಳ ಸಂಘದ ಅಧ್ಯಕ್ಷ ಅದೀನಿ, ಆದ್ರೆ ನನಗೆ ಅಲ್ಲಿ ಮಾತಾಡಕ್ ಸತಿ ಟೈಮ್ ಇರಂಗಿಲ್ಲ. ನಮ್ಮ ತಾಲೂಕಿನ ಸಮಸ್ಯೆಗಳನ್ನ ಎಲ್ಲಾನು ಸಮಸ್ಯೆಗಳಾಗಿರ್ಬೋದು ಅಥವಾ ಒಳ್ಳೆಯ ಒಂದು ಶೈಕ್ಷಣಿಕ ವಾತಾವರಣ ನಿರ್ಮಿಸ್ಲಿಕ್ಕೆ ಆ ಒಂದು ಧಾವಂತದಲ್ಲಿ ಜವಾಬ್ದಾರಿಯಲ್ಲಿ ನಾವು ಕೆಲವೊಮ್ಮೆ ಸಂಘಟನೆ ಕಡೆ ಲಕ್ಷ್ಯ ಮಾಡೋದು ಆಗೋದೇ ಇಲ್ಲ. ಆದ್ರೆ ನೀವೆಲ್ಲ ಇವತ್ತು ಶಾಲೆ ಬಿಟ್ಟ ನಂತರ ಇಲ್ಲಿ ಸೇರ್ಕೊಂಡು ನಾವೆಲ್ಲರೂ ಒಂದ್ ಕಡೆ ಬಂದು ನಮ್ಮನ್ನ ನಾವು ಗುರುತಿಸ್ಕೊಂಡು, ಕೆಲವೊಂದಿಷ್ಟು ಜನ ಟೀಚರ್ಸ್ ನೀವು ಅನುದಾನಿತ ಶಾಲೆಗಳವರು ಕೂಡ್ಕೊಂಡಿರೋದೇ ಇಲ್ಲ, ಬರೀ ಹೆಡ್ ಮಾಸ್ಟರ್ ಮೀಟಿಂಗ್ ಹೋಗಿರ್ತಾರ, ಹೆಡ್ ಮಾಸ್ಟರ್ ನಾವು ಮೀಟಿಂಗ್ ಕರಿತೀವಿ, ಅವ್ರಿಗಷ್ಟೇ ಮಾತಾಡಿಸ್ತೀವಿ. ಇಲ್ಲಿರುವಂತಹ ಶಿಕ್ಷಕರಿಗೂ ಏನಾದ್ರೂ ಎಲ್ಲರೂ ನಾವು ಒಂದು ಅಂತನ್ನುವಂಥದ್ದು ನಿಮ್ಮನ್ನ ಇಲ್ಲೇನ್ ಕೂಡಿಸಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಒಂದು ಸಂಘಟನೆ ನಿಮ್ಮ ಸಮಸ್ಯೆಗಳಿಗೆ ಒಂದು ಬೆಳಕಾಗ್ಲಿ ಅಂತೇಳಿ ಹೇಳ್ತಾ, ನಾವೆಲ್ಲರೂ ಅನುದಾನಿತ ಆಗಿರ್ಬೋದು, ಅನುದಾನಿತ ರಹಿತ ಆಗಿರ್ಬೋದು, ಸರ್ಕಾರಿ ಶಾಲೆಗಳಾಗಿರ್ಬೋದು, ಮುಖ್ಯವಾಗಿ ನಾವು ಮಕ್ಕಳ ಹಿತದೃಷ್ಟಿಯಿಂದ ಕೆಲಸ ಮಾಡ್ತಾ ಇದ್ದೀವಿ. ಆ ಮಕ್ಕಳ ಭವಿಷ್ಯದ ನಿರ್ಮಾಣದಲ್ಲಿ ನಮ್ಮೆಲ್ಲರ ಪಾತ್ರ ಅಷ್ಟೇನೆ, ಅದು ಆ ಶಾಲೆ ಈ ಶಾಲೆ ಇಲ್ಲ. ಅದನ್ನ ನೋಡಿದಾಗ ಎಲ್ಲಾ ಶಿಕ್ಷಕರು ನಮ್ಗೆ ಸಮಾನರು ಅಂತ ಹೇಳಿ ಹೇಳ್ತಾ, ಕೆಲವೊಂದಿಷ್ಟು ಏನ ಮನವಿಯನ್ನ ಕೊಡ್ರಿ, ನಿಮ್ಮ ಮನವಿಯನ್ನ ಮುಂದೆ ತಲುಪಿಸುವಂತಹ ಕೆಲಸವನ್ನ ನಾವು ಮಾಡ್ತೇವೆ ಅಂತ ಹೇಳಿ ಹೇಳ್ತಾ, ಇಲ್ಲಿ ನೀವು ಕೂಡ ಪ್ರಥಮ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ ಅವರು ಎದುರಿಸಿರುವಂತಹ ಕಷ್ಟಗಳು, ಅವರು ಶಿಕ್ಷಕಿಯಾಗಿ ಬರ್ಬೇಕಾದ್ರೆ ಎಷ್ಟೆಲ್ಲ ಕಷ್ಟಪಟ್ಟರು, ಸಮಾಜದಿಂದ ಪ್ರತಿಭಟನೆಗಳನ್ನ ಪ್ರತಿರೋಧಗಳನ್ನ ಎದುರಿಸಿದ್ರು. ಅಂತಹ ಒಂದು ಸಾವಿತ್ರಿಬಾಯಿ ಫುಲೆ ಅವರನ್ನು ಕೂಡ ನೆನಪಿಸ್ಕೊಂಡಿದ್ದೀರಿ. ಮತ್ತೆ ಎಲ್ಲ ನಮ್ಮ ಶಿಕ್ಷಕರು ಗೌರವಿಸುವಂತಹ ಸರ್ವಪಲ್ಲಿ ರಾಧಾಕೃಷ್ಣನ್ ರವರನ್ನು ಕೂಡ ಇಲ್ಲಿ ನೆನಪಿಸ್ಕೊಂಡು ಒಂದು ಅಚ್ಚುಕಟ್ಟಾದಂತಹ ಚಿಕ್ಕದಾದ್ರೂ ಚೊಕ್ಕದಾದಂತಹ ಕಾರ್ಯಕ್ರಮವನ್ನು ಏನ್ ಮಾಡ್ಕೊಂಡಿದ್ರಿ, ಅದು ನಿಮ್ಮ ಶಿಸ್ತನ್ನ ತೋರಿಸುತ್ತ. ನೀವೆಲ್ಲರೂ ಹೆಂಗ್ ಕುಂತೀರಿ, ಯಾವಾಗ ಕುಂತೀರಿ, ಹಂಗ ಕುಂತೀರಿ, ಅದು ನಿಮ್ಮ ಶಿಸ್ತಿನಿಂದ ನೀವೆಲ್ಲರೂ ಕೆಲಸ ನಿರ್ವಹಿಸಿರಿ ಅಂತ ಅನ್ನೋದನ್ನು ಕೂಡ ತೋರಿಸ್ಕೊಡುತ್ತೆ. ಇಲ್ಲಿ ಇರುವಂತದ್ದು ಬಿಸಿ ಊಟದ ವ್ಯವಸ್ಥೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಹೆಂಗೈತೆ ಹಂಗನ ಏಡೆಡ್ ಶಾಲೆಗಳಲ್ಲಿನೂ ಐತಿ. ಬಿಸಿ ಊಟವನ್ನ ಕೂಡ ನಾವು ಮಕ್ಕಳಲ್ಲಿ ಅಲ್ಲಿ ಕೊಡಬೇಕು ಅಂತ ಹೇಳಿ ಅಲ್ಲಿ ಕೊಡ್ತಾ ಇದ್ದಾರೆ. ನಮ್ಮ ಇಲಾಖೆಯಿಂದ, ಸರ್ಕಾರದಿಂದ ಅಲ್ಲಿ ಕೂಡ ಕೊಡ್ತಾ ಇದ್ದಾರೆ. ಪಠ್ಯ ಪುಸ್ತಕಗಳನ್ನ ಕೊಡ್ತಾ ಇದ್ದಾರೆ. ಯೂನಿಫಾರ್ಮ್ ಬಗ್ಗೆ ಹೇಳಿದ್ರು, ಅದನ್ನ ಸರ್ ತಾವು ಇದನ್ನೆಲ್ಲ ಮನವಿಯನ್ನ ಕೊಟ್ಟಿದ್ದಂಥದ್ದನ್ನ ನಾವು ಕಳಿಸ್ಲಿಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡ್ತೀವಿ ಅಂತ ಹೇಳೋದ್ರ ಮುಖಾಂತರ ನೀವೆಲ್ಲರೂ ನಿಮ್ಮ ಸಂಘಟನೆಯಿಂದ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಎಲ್ಲರೂ ಒಂದಾಗಿ ಒಟ್ಟಾಗಿ ನಾವೆಲ್ಲರೂ ಒಂದು, ನಾವು ಶಕ್ತಿವಂತರ ಅದೀವಿ ಅಂತ ಹೇಳಿ ತೋರಿಸ್ಕೊಟ್ಟಿದ್ದೀರಿ. ಹಾಗೆ ನಿವೃತ್ತರಾದವರು ಬಹಳಷ್ಟು ವರ್ಷಗಳವರೆಗೆ ಅಲ್ಲಿ ದುಡಿದು ಆ ಶಾಲೆಯಲ್ಲಿ ಬಹಳಷ್ಟು ನಮ್ಮಂತ ಮಕ್ಕಳನ್ನ ಈ ಒಂದು ದೇಶಕ್ಕೆ ನಾಡಿಗೆ ಕೊಟ್ಟಿರುವಂತಹ, ಬಹಳಷ್ಟು ಶಾಲೆಯಲ್ಲಿ ಕಲ್ತಿರುವಂತಹ, ನಿಮ್ ಕೈಯಲ್ಲಿ ಕಲ್ತಿರುವಂತಹ ಮಕ್ಕಳು ದೊಡ್ಡ ದೊಡ್ಡ ಪೋಸ್ಟ್ ಒಳಗಿರ್ತಾರ, ಬೇರೆ ಬೇರೆ ಹಂತಕ್ಕೆ ಹೋಗಿರ್ತಾರ. ಅವ್ರನ್ನ ನೋಡಿ ಖುಷಿ ಪಟ್ಟಿರಿ ನೀವು.
ಇವತ್ತ ಭಾಳ ಹೋರಾಟ ಮಾಡ್ತಂದೀವಿ. ಇವತ್ತು ನಮ್ಮ ಸನ್ಮಾನ್ಯ ಮೇಟಿ ಸಾಹೇಬ್ರು ಅವಾಗ 89ರ ಮಂದಿ ಶಾಸಕರ ಅವ್ರು ಹಿಡ್ಕೊಂಡು ನಾವು ಹೋಗಿ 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 ಕಮದಾ ಸಾಹೇಬ್ರು DDP ಆಯ್ತು. ಅವಾಗ ಕಮದಾ ಸಾಹೇಬ್ರ ಕಡೆ ಹೋಗಿ ಫೈಲ್ ಕೊಟ್ಟು DDP ಅವ್ರಿಗೆ ನಾವು ಅನುದಾನಕ್ಕೆ ಒಳಪಡಿಸ್ಕೊಂಡಿರ್ತಕ್ಕಂಥದ್ದು ನಾವು ನೆನಪಿಸ್ಕೊಳ್ತಕ್ಕಂಥ ಒಂದು ಸಂದರ್ಭ ಐತಿ ಐತಿ ಅಂತಕ್ಕಂಥದ್ದು. ನಾವು ಅತ್ತಾರವ್ರು ನಮ್ಮ ಶಿಕ್ಷಕರಾದ ಬರೀ ಉಪವಾಸ ಅಲ್ಲೇ ಬೀಳ್ತಿದ್ರು ಅವ್ರು. ಅನುದಾನಕ್ಕೆ ಒಳಪಟ್ಟು ನಾವು ಅನುದಾನ ತಂದ ನಾವು ಊರಿಗೆ ಬರ್ತೀವಿ ಅಂತಕ್ಕಂಥದ್ದನ್ನು ಹೇಳಿ ಪ್ರಯುಕ್ತವಾಗಿ ಅನುದಾನಕ್ಕೆ ಇಲ್ಲಿ ಒಮ್ಮೆ ಬಿಜಾಪುರದಿಂದ ಬೆಳಗಾವಿ, ಬೆಳಗಾವಿಯಿಂದ ಬೆಂಗಳೂರಿಗೆ ಫೈಲ್ಗಳನ್ನ ಕಿತ್ತು ಹೊತ್ಕೊಂಡು ಅಡ್ಡಾಡಿ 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 ಅವ್ರು ಅನುದಾನಕ್ಕೆ ಒಳಪಡಿಸ್ಕೊಂಡು ನಾವು ಬರ್ತೀವಿ ಅಂತ ಹೇಳಿ ಹೇಳಿ ನಮ್ದು ಒಂದು ವರ್ಷ ಲೇಟ್ ಆಯ್ತು. ಯಾಕಂದ್ರೆ ಸರ್ಕಾರದ ಒಂದು ನೀತಿ ನಿಯಮದ ಪ್ರಕಾರ ನಮ್ಗೆ ಅನುದಾನ ಅವ್ರು ಕೊಡು ಲೇಟ್ ಆಗಿ ಸಹಿತ ಕಣ್ಣ ನೀರು ತೆಗೆದು ಅನುದಾನಕ್ಕೆ ಒಳಪಡಿಸ್ಕೊಂಡು ಬಂದಿರತಕ್ಕಂಥದ್ದು ನಾವು ನೆನಪಿಸ್ಕೊಳ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಸರ್ಕಾರ ಕೂಡ ನಿಮ್ಮ ಕೈ ಬಿಟ್ಟಿಲ್ಲ. ಸರ್ಕಾರ 7ನೇ ವೇತನ ಆಯೋಗ, 7ನೇ ವೇತನ ತಂದು ನಿಮ್ಮೆಲ್ಲರೂ ಕೂಡ ನಿಮ್ಮ ಬದುಕನ್ನ ಬಹಳ ಉನ್ನತ ಮಟ್ಟಕ್ಕೆ ಏರ್ತಕ್ಕಂಥದ್ದನ್ನು ನಾವು ನೆನಪಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ, ಇವತ್ತ ಇನ್ನು ಸರ್ಕಾರಿ ಶಾಲೆ ಮತ್ತು ಅನುದಾನ ಒಳಪಟ್ಟಿರೋ ಶಾಲೆ ಸ್ವಲ್ಪ ತಾರತಮ್ಯ ಐತಿ. ನಾಳೆ ಇವೆಲ್ಲ ಜಿಲ್ಲಾ ಅಧ್ಯಕ್ಷರು ಜಿಲ್ಲಾ ಕಾರ್ಯದರ್ಶಿ ಹೇಳಿ ಇಲ್ಲ ನಾವು ಹೋರಾಟ ಮಾಡಕ್ ಹತ್ತೀವ್ರಿ ಅಂತೇಳಿ ಹೋರಾಟ ಮಾಡಿ ಸರಿ ನಿಮ್ಮ ಹೋರಾಟಕ್ಕೆ ನಮ್ಮ ಸದಾ ಬೆಂಬಲ ಐತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸಿ, ನಾನು ಬೇಕಾದ ನಾನು ಕೂಡ ಮಧು ಬಂಗಾರಪ್ಪ ಭಾಳ ಹತ್ತಿರ ಇದೀವಿ ನಿಮ್ಮ ಶಿಕ್ಷಣ ಸಚಿವರಿಗೆ, ನಾವು ಕೂಡ ಬರ್ತೀವಿ. ಮತ್ತೆ ಅಷ್ಟೇ ಅಲ್ಲದ ನಮ್ಮ ಜಿಲ್ಲೆ ಎಲ್ಲ ಮಂತ್ರಿಗಳು ಎಲ್ಲ ಶಾಸಕರು ಲೆಟರ್ ಕೊಡಿಸೋ ಜವಾಬ್ದಾರಿ ನಮ್ದು ಅಂತಕ್ಕಂಥ ಮಾತನ್ನು ಸನ್ಮಾನ್ಯ ಮೇಟಿಯವರು ಇರ್ಬೋದು, ವಿಜಯ ಕಾಶಪ್ಪನವ್ರು ಇರ್ಬೋದು, JT Patil ಇರ್ಬೋದು, ಪಕ್ಷಾತೀತವಾಗಿ ಇದು ಪಕ್ಷಕ್ಕೆ ಒಂದು ಸಂಬಂಧ. ಇವತ್ತ ಗುರುಗುಂಟಿಯವರು ಕರೀನು, ನಮ್ಮ ಸಿದ್ದು ಸೌದಿಯವರು ಕರೀನು, ಎಲ್ಲರೂ ಕರ್ಕೊಂಡು ಹೋಗಿ ಇವತ್ತ ನೀವೇನು ಹೋರಾಟ ಮಾಡಕತ್ತೀರಿ ನಿಮ್ಗ ಸಮವಸ್ತ್ರ ಒಂದು ತಾರತಮ್ಯ ಅಂತಂದ್ರೆ ಅನುದಾನದ ಶಾಲೆಗೆ ಸರ್ಕಾರ ಶಾಲೆಗೆ ಸಮವಸ್ತ್ರ ಕೊಡ್ತಾರ, ಅನುದಾನಿತ ಶಾಲೆಗೆ ಸಮವಸ್ತ್ರ ಕೊಡಂಗಿಲ್ಲ ಒಂದು. ಮತ್ತು ವೇತನದ ಸ್ವಲ್ಪ ತಾರತಮ್ಯ ಒಪ್ಕೊಳ್ತೀವಿ, ವೇತನದ ಸಾಲು. ಮತ್ತು ಪೆನ್ಷನ್ 2006ರಿಂದ ಬಂದಾಗೈತೆ. 2006ರಿಂದ ಅನುದಾನಕ್ಕೆ ಒಳಪಟ್ಟಿರ್ತಕ್ಕಂಥ ಶಿವನಿಗೆ ಪೆನ್ಷನ್ ಕೊಡಂಗಿಲ್ಲ ಅಂತಕ್ಕಂಥದ್ದು ಬಹಳ ನೋವಾಯ್ತು ನನಗೆ. ಆ ಕಾರಣ ಇದಕ್ಕೆ ಸೋದರಿ ಜಾಸ್ಮಿನ್ ಕಿಲ್ಲೇದವರು ಸಹಿತ ಇವತ್ತನ ಹೋಗಿ ಒಂದು ಲೆಟರ್ ಬರ್ರಿ DDP ಅವರು. DDP ಅವ್ರ ಲೆಟರ್ ಬಂದು DDP commissioner ತಗೊಂಡು ಹೋಗ್ತೀವಿ. ಕಮಿಷನರ್ ಇಂದ ಮುಂದೆ ಮಿನಿಸ್ಟ್ರಿಗಳ ಕಡೆ ಒಂದು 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 ಚಾನಲ್ ಇರ್ತೈತಿ, ಇದು ಒಂದು ಚಾನಲ್. ಈ ರೀತಿಯಾಗಿ ನಮ್ಮ ತಾಲೂಕಿನೊಳಗೆ ಸುಮಾರು 22 ಅನುದಾನಿತ ಪ್ರಾಥಮಿಕ ಶಾಲೆಗಳದಾವ. 22 ಅಂತಂದ್ರೆ ಸುಮಾರು ನಮಗೊತ್ತ 150ರಿಂದ 160 ಪ್ರಾಥಮಿಕ ಶಾಲಾ ಶಿಕ್ಷಕರು ಸಿಗ್ತಾರೆ. ತದನಂತರ ಒಂದು.